ಆನೇಕಲ್ ಪುರಸಭೆ ಸ್ಥಾಯಿ ಸಮಿತಿ ನೂತನ ಅಧ್ಯಕ್ಷರಾಗಿ ಇನಾಯತ್ ವುಲ್ಲಾ ಮುನಾವರ್ ಅವರು ಆಯ್ಕೆಯಾಗಿದ್ದು, ಇನ್ನು ಆನೇಕಲ್ ಪುರಸಭೆ ಇತಿಹಾಸದಲ್ಲೇ ಇದೇ ಮೊದಲ ಬಾರಿಗೆ ಸ್ಥಾಯಿ ಸಮಿತಿಯ ಅಧ್ಯಕ್ಷರ ಆಯ್ಕೆಯಾಗಿರುವುದು ವಿಶೇಷವಾಗಿದೆ. ಇನ್ನು ಆನೇಕಲ್ ಪುರಸಭೆ ಸ್ಥಾಯಿ ಸಮಿತಿ ನೂತನ ಅಧ್ಯಕ್ಷರಾಗಿ ಮುನಾವರ್ ಅವರು ಅಧಿಕೃತವಾಗಿ ಇಂದು ಅಧಿಕಾರ ಸ್ವೀಕಾರ ಮಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಪುರಸಭೆ ಸದಸ್ಯರು, ಸ್ಥಳೀಯ ಮುಖಂಡರುಗಳು ಮುನಾವರ್ ಅವರಿಗೆ ಅಭಿನಂದನೆ ಸಲ್ಲಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಶಾಸಕ ಬಿ.ಶಿವಣ್ಣ, ಆನೇಕಲ್ ಪುರಸಭೆ ಅಧ್ಯಕ್ಷೆ ಸುಧಾ ನಿರಂಜನ್, ಉಪಾಧ್ಯಕ್ಷೆ ಭುವನ ದಿನೇಶ್, ಪುರಸಭೆ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಪದ್ಮನಾಭ್, ಆನೇಕಲ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ದೊಡ್ಡಹಾಗಡೆ ಹರೀಶ್ ಗೌಡ, ಟೌನ್ ಕಾಂಗ್ರೆಸ್ ಅಧ್ಯಕ್ಷ ಜಿ.ಗೋಪಾಲ್ ಮತ್ತು ಪುರಸಭೆ ಸದಸ್ಯರು, ಸ್ಥಳೀಯ ಮುಖಂಡರು, ಮುಸ್ಲಿಂ ಸಮುದಾಯದ ಮುಖಂಡರು ಭಾಗವಹಿಸಿದ್ದರು.
ಈ ದಿನ ನಮ್ಮ ಇನಾಯತುಲ್ಲಾ ಅವರು ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರು ತುಂಬ ಹಿರಿಯ ಸದಸ್ಯರು ಪುರಸಭೆಯಲ್ಲಿ. ಅವರಿಗೆ ಅವಕಾಶ ಸಿಗಬೇಕಾಯಿತು ಬೇರೆ ಬೇರೆ ರೀತಿಯಲ್ಲಿ. ಅವಕಾಶ ಸಿಗಲಿಕ್ಕೆ ಅನೇಕ ಕಾರಣಗಳು ಸ್ವಲ್ಪ ಅಡ್ಡ ಬಂದು ಈಗ ಕನಿಷ್ಠ ಪಕ್ಷ ಸ್ಥಾಯಿ ಸಮಿತಿ ಅಧ್ಯಕ್ಷರನ್ನಾದರೂ ಮಾಡಬೇಕು ಅಂತೇಳಿ ಇವತ್ತು ನಮ್ಮೆಲ್ಲ ಪುರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳೆಲ್ಲರೂ ಕೂಡ ಸೇರಿ ಇವತ್ತು ಸ್ಥಾಯಿ ಸಮಿತಿ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಅವರಿಗೆ ಮೊದಲನೇದಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅವರ ಒಂದು ಅವಧಿನಲ್ಲಿ ಉತ್ತಮವಾದಂಥ ಕೆಲಸ ಆಗಲಿ, ವಿಶೇಷವಾಗಿ ನಮ್ಮ ಪುರಸಭೆಯಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ಬಗೆಹರಿಸುವಂಥ ನಿಟ್ಟಿನಲ್ಲಿ ಒಂದು ಪ್ರಾಮಾಣಿಕವಾದಂಥ ಒಂದು ಪ್ರಯತ್ನ ಪಟ್ಟು ಈ ಸಮಸ್ಯೆಗಳನ್ನು ಬಗೆಹರಿಸಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಇನಾಯತುಲ್ಲಾ ನಮ್ಮ ಮುನಾವರ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಧನ್ಯವಾದ.
ಹಿರಿಯ ಸದಸ್ಯರಾದಂಥ ಇನಾಯತ್ ಉಲ್ಲಾ ಮುನಾವರ್ ಅವರು ಇವತ್ತು ಸ್ಥಾಯಿ ಸಮಿತಿಯ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಾರೆ. ಅವರಿಗೆ ಮೊದಲನೇದಾಗಿ ಧನ್ಯವಾದಗಳು. ಅದೇ ರೀತಿ ಅವರ ಹಿರಿತನವನ್ನು ಗೌರವಿಸಿ ನಮ್ಮ ಪಕ್ಷ ಇವತ್ತು ಅವರನ್ನು ಸ್ಥಾಯಿ ಸಮಿತಿ ಅಧ್ಯಕ್ಷರನ್ನಾಗಿ ಮಾಡಿದೆ. ಒಳ್ಳೆಯದಾಗಲಿ. ಹಲವಾರು ಸಮಸ್ಯೆಗಳಿದೆ, ಆ ಸಮಸ್ಯೆಗಳನ್ನೆಲ್ಲ ನಿಭಾಯಿಸಿ ಒಳ್ಳೆ ರೀತಿಯಲ್ಲಿ ಆಡಳಿತ ನಡೆಸಲಿ ಅಂತೇಳಿ ಈ ಸಂದರ್ಭದಲ್ಲಿ ನಮ್ಮ ಮನೋಹರ್ ಅವರಿಗೆ ನಾನು ಮತ್ತೊಮ್ಮೆ ಶುಭಾಶಯವನ್ನು ತಿಳಿಸ್ತಾ ಇದ್ದೀನಿ.
ಇದೇನು ಆನೇಕಲ್ ಪಟ್ಟಣದಲ್ಲಿ ಆನೇಕಲ್ ಪುರಸಭೆ ಇದೆ, ಇದೊಂದು ಇತಿಹಾಸ ಹೊಂದಿರೋವಂಥ ಪುರಸಭೆ. ಏಕೆಂದರೆ ತಮಗೆಲ್ಲ ಗೊತ್ತಿರೋ ಹಾಗೆ ಬೆಂಗಳೂರು BBMP ಏನಿತ್ತು ಅದಕ್ಕಿಂತ ಮುಂಚೆ ಆನೇಕಲ್ ಪುರಸಭೆ ಈ ಪುರಸಭೆ ಆಗಿತ್ತು ಅಂತ ಒಂದು ಇತಿಹಾಸ ಇದೆ. ಈಗಾಗಲೇ ನನಗೆ ತಿಳಿದಿರೋ ಹಾಗೆ 115 ವರ್ಷ ಈ ಆನೇಕಲ್ ಪುರಸಭೆಗಾಗಿದೆ. ಮುಂದಿನ ದಿನಗಳಲ್ಲಿ ಆನೇಕಲ್ ಪುರಸಭೆ ನಗರಸಭೆ ಅಂತ ಆಗುತ್ತೆ ಅಂತ ಅಂದ್ಕೊಂಡಿದ್ದೇನೆ. ಆದರೆ ಇದೊಂದು ಇತಿಹಾಸ ಏನಂದರೆ 115 ವರ್ಷ ಪುರಸಭೆಯಲ್ಲಿ ಸ್ಥಾಯಿ ಸಮಿತಿ ಇದುವರೆಗೂ ನಾವು ಮಾಡಿರಲಿಲ್ಲ. ಏಕೆಂದರೆ ಈಗಾಗಲೇ ತಮಗೆಲ್ಲ ಗೊತ್ತಿರೋ ಹಾಗೆ ಮುಂದಿನ ದಿನಗಳಲ್ಲಿ ಏನು ಕ್ಯಾಟಗರಿ ಬಂತು, BCMA category ಬಂದಿದ್ದರೆ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಮುನಾವರ್ ಅವ್ರನ್ನ ಅಧ್ಯಕ್ಷರು ಮಾಡಬೇಕು ಅಂತ ನಮ್ಮ ಶಾಸಕರು ಸಹ ನಿರ್ಧರಿಸಿದರು. ಯಾವಾಗ ಈ ಕ್ಯಾಟಗರಿ, ಯಾಕೆಂದರೆ ಅದೆಲ್ಲ ಸರ್ಕಾರಿ ಸೌಮ್ಯದಲ್ಲಿ ನಡೀತೈತೆ. ಏನಾಯಿತು, ಕ್ಯಾಟಗರಿ ಬರದೇ ಇದ್ದಾಗ ನಾವು ಇದೊಂದು ಸ್ಥಾಯಿ ಸಮಿತಿ ಮಾಡಿ ಒಂದು ನಮ್ಮ ಮುಸ್ಲಿಂ ಬಾಂಧವರಿಗೆ, ಅಲ್ಪಸಂಖ್ಯಾತರಿಗೆ ಒಂದು ಅವಕಾಶ ಕೊಡಬೇಕು ಅನ್ನೋ ಒಂದೇ ಉದ್ದೇಶದಿಂದ ನಮ್ಮ ಶಾಸಕರು ಎಲ್ಲ ಸದಸ್ಯರಿಗೂ ಸೂಚನೆ ಕೊಟ್ಟರು. ಏನಂದರೆ, ಆನೇಕಲ್ ಪಟ್ಟಣದಲ್ಲಿ ಏನಾರ ಮಾಡಿ ಒಂದು ಅಲ್ಪಸಂಖ್ಯಾತರಿಗೆ ಒಂದು ಅವಕಾಶ ಕೊಡಬೇಕು ಅಂತ. ಆಗ ನಮಗೆ ಬಂದಿದ್ದೇ ಆಲೋಚನೆ ಸ್ಥಾಯಿ ಸಮಿತಿ ಅಂತ. ಈ ಸಮಿತಿನ ಯಾಕೆ ಮಾಡಬಾರ್ದು ಅಂತ ಎಲ್ಲರೂ ನಮ್ಮ ಸದಸ್ಯರು ಎಲ್ಲರೂ ಸೇರಿ ತೀರ್ಮಾನ ಮಾಡಿ ಈ ಪುರಸಭೆಯಲ್ಲಿ ಸ್ಥಾಯಿ ಸಮಿತಿ ಮಾಡಿ ಮತ್ತು ಒಂದು ಅವಕಾಶ ಕೊಟ್ಟರು ಮುನಾವರ್ ಅವ್ರಿಗೆ. ಮುಂದಿನ ದಿನಗಳಲ್ಲಿ ಇವರು ಸಹ ಒಬ್ಬ ನಾಗರಿಕರಾಗಿ ಮತ್ತು ಒಬ್ಬ ಪ್ರಜೆಯಾಗಿ, ಪ್ರಥಮ ಪ್ರಜೆಯಾಗಿ ಆನೇಕಲ್ಲಲ್ಲಿ ಕೆಲಸ ಮಾಡಿ, ಈಗಾಗಲೇ ತಮಗೆಲ್ಲ ಗೊತ್ತಿರೋ ಹಾಗೆ 6ರಿಂದ 7 ತಿಂಗಳು ಮಾತ್ರ ಉಳಿದಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ಆ 7 ತಿಂಗಳಲ್ಲಿ ಏನೇನು ಕೈಲಾಗುತ್ತೆ ಅದನ್ನೆಲ್ಲ ಸಾಧ್ಯವಾದಷ್ಟು ಸಾರ್ವಜನಿಕರಿಗೆ ಒಂದು ಒಳ್ಳೆ ಕೆಲಸ ಮಾಡಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ಮತ್ತು ತಮಗೆಲ್ಲ ಗೊತ್ತಿರೋ ಹಾಗೆ ಈಗಾಗಲೇ ನಾವು ನಮ್ಮ ಆನೇಕಲ್ ಪಟ್ಟಣದಲ್ಲಿ ಈಗ BJPಯಿಂದ ನಾವು ಸುಧಾ ನಿರಂಜನ್ ಅವ್ರನ್ನ ಪುರಸಭೆ ಅಧ್ಯಕ್ಷರನ್ನಾಗಿ ಮಾಡಿದ್ದೀವಿ. ಕಾಂಗ್ರೆಸ್ ಪಕ್ಷದಿಂದ ಉಪಾಧ್ಯಕ್ಷರನ್ನಾಗಿ ಭುವನ ದಿನೇಶ್ ಅವ್ರನ್ನ ಮಾಡಿದ್ದೀವಿ. ಈಗ ಕಾಂಗ್ರೆಸ್ ಪಕ್ಷದಿಂದ ನಾವು ಸ್ಥಾಯಿ ಸಮಿತಿ ಅಧ್ಯಕ್ಷರನ್ನಾಗಿ ಮುನಾವರ್ ಅವ್ರನ್ನ ಮಾಡಿದ್ದೀವಿ. ನಾವು ಆನೇಕಲ್ ಪಟ್ಟಣದಲ್ಲಿ ಪಕ್ಷಾತೀತವಾಗಿ 4 ಜನರಿಗೆ ಸಹಾಯ ಮಾಡಬೇಕು ಅನ್ನೋ ಒಂದೇ ಉದ್ದೇಶದಿಂದ ನಾವೆಲ್ಲ ಪಕ್ಷಾತೀತವಾಗಿ ಒಂದು ಒಳ್ಳೆ ಮನಸ್ಸಿನಿಂದ ಒಂದು ನಿರ್ಧಾರ ಕೈಗೊಂಡು ಆನೇಕಲ್ ಪುರಸಭೆಯಲ್ಲಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ, ಸೇವೆ ಮಾಡಲಿ ಅಂತ ಇದೊಂದು ಅವಕಾಶ ಕೊಟ್ಟಿದ್ದೀವಿ. ಈ ಅವಕಾಶನ ಮುನಾರ್ ಅವರು ಕರೆಕ್ಟಾಗಿ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಈ ದಿನ ಸ್ಥಾಯಿ ಸಮಿತಿ ಅಧ್ಯಕ್ಷರನ್ನ ಮಾಡಿದ್ದು ಬಹಳ ನಮಗೆ ಎಲ್ರಿಗೂ ಆನೇಕಲ್ನ ನಗರದ ಜನತೆಗೆ ಮತ್ತು ನಮ್ಮ ಕಾಂಗ್ರೆಸ್ಸಿನ ಎಲ್ಲ ಮುಖಂಡರುಗಳ ನೇತೃತ್ವದಿಂದ ಇದಾಗಿದೆ. ಇವತ್ತು ಪುರಸಭಾ ಎಲ್ಲ ಸದಸ್ಯರುಗಳು ನಾನು ಧನ್ಯವಾದ ಅರ್ಪಿಸ್ತೇನೆ ಮತ್ತು ನಮ್ಮ ಶಾಸಕರು ಎಲ್ರಿಗೂ ನಾನು ಹೃದಯಪೂರ್ವಕ ಅವರಿಗೆ ಶಾನಾ ದಿನದಿಂದ ಹೇಳ್ಕೊಂಬರ್ತಾಯಿದ್ವಿ, ಮನೋಹರ್ ಅವ್ರನ್ನ ಏನಾದರೂ ಒಂದು ಅವರಿಗೆ ಒಂದು ಸ್ಥಾನ ಕೊಡಬೇಕು, ಮಾಡಬೇಕು ಅಂತ. ನಾನು, ಪದ್ಮನಾಭ ಅವರು ಇವರೆಲ್ಲ ಸುಮ್ಮನೆ ಯಾವುದಾದ್ರೂ ಒಂದು ಮಾಡಬೇಕು ಅಂತ ಹೇಳಿದ್ದಕ್ಕೆ ಇದೊಂದು ಪದ್ಮನಾಭ ಅವರು ಈ ಸ್ಥಾಯಿ ಸಮಿತಿ ಏನಾದರೂ ಮಾಡಿ ಮನೋಹರ್ಗೆ ಕೊಡಿಸ್ಬೇಕು ಅಂತೇಳಿ ಶಾಸಕರು ನಾವು ಮಾತಾಡಿದಾಗ ಅದನ್ನು ಈ ದಿನ ನಾವು ಎಲ್ಲ ಸದಸ್ಯರುಗಳು ಮುಖೇನ ಇವತ್ತು ಸ್ಥಾಯಿ ಸಮಿತಿಗೆ ಈ ಎಲ್ಲರೂ ಅವರಿಗೆ ಅಭಿನಂದನೆ ಕೊಟ್ಟು ಅವ್ರನ್ನ ಕುಣಿಸೋದಕ್ಕೆ ನಗರದ ಪರವಾಗಿ, ಕಾಂಗ್ರೆಸ್ ಅಧ್ಯಕ್ಷರ ಪರವಾಗಿ ನಾನು ಅವರಿಗೆ ಮತ್ತೊಮ್ಮೆ ಶುಭಾಶಯವನ್ನು ಕೋರುತ್ತೇನೆ. ಧನ್ಯವಾದ.
ಎಲ್ರಿಗೂ ಮೊದಲನೇದಾಗಿ ನಮಸ್ಕಾರ. ಆನೇಕಲ್ನ ಇತಿಹಾಸ ಪುಟಗಳಲ್ಲಿ ಏನಾದರೂ ಬರೀಬೇಕು ಅಂದರೆ ಇವತ್ತು ನಮ್ಮ ಮುನಾವರ್ ಅವ್ರ ಹೆಸರು ಬರಿಬೇಕಾಗುತ್ತೆ. ಯಾಕೆ ಅಂದರೆ ಸ್ಥಾಯಿ ಸಮಿತಿ ಯಾವಾಗ ಸೃಷ್ಟಿ ಆಯಿತೋ, 115 ವರ್ಷ ಪುರಸಭೆ ಸೃಷ್ಟಿಯಾದಾಗ ಆಗಿರೋದು. ಅದನ್ನು ಯಾರೂ ಗುರ್ತಿಡ್ದು ಇವತ್ತಿನವರೆಗೂ ನಮ್ಮ ಪುರಸಭೆಯಲ್ಲಿ ಅಧ್ಯಕ್ಷರನ್ನಾಗಿ ಮಾಡಲಿಲ್ಲ.
ನಮ್ಮ ಕಾಂಗ್ರೆಸ್ ಪಕ್ಷ, ನಮ್ಮ ಶಾಸಕರು, ನಮ್ಮ ಮಾಜಿ ಅಧ್ಯಕ್ಷರು ಇದನ್ನು ಗುರುತಿಡಿದು ಇವ್ರನ್ನ ಮಾಡಲೇಬೇಕು, ಅದು ಮುನ್ನವರಿಗೆ ಮಾಡಬೇಕು ಅಂತ ಹೇಳ್ಬಿಟ್ಟು ಮಾಡಿರೋದ್ರಿಂದ ನಮಗೆ ತುಂಬ ಖುಷಿ ಆಗ್ತಿದೆ. ಒಳ್ಳೆ ಅಭಿಪ್ರಾಯ ಇದೆ. ಮುನಾವರು ಇದನ್ನು ಒಳ್ಳೆ ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ತಾರೆ ಅನ್ನೋ ಒಳ್ಳೆ ನಂಬಿಕೆ ಇದೆ ನಮಗೆ. ಅವರಿಗೆ ಮೊದಲನೇದಾಗಿ ಶುಭಾಶಯ ಹೇಳೋಕ್ಕೆ ಇಷ್ಟಪಡ್ತೇನೆ. Thank you.
ಎಲ್ರಿಗೂ ಮೊದಲಿಗೆ ನಮಸ್ಕಾರಗಳು. ಇವತ್ತಿನ ದಿನ ನನಗೆ ಆನೇಕಲ್ ಇತಿಹಾಸದಲ್ಲೇ ಸ್ಥಾಯಿ ಸಮಿತಿ ಅಧ್ಯಕ್ಷನಾಗಿ ಮೊದಲ ಬಾರಿಗೆ ಮಾಡಿದ್ದಾರೆ ನಮ್ಮ ಶಾಸಕರು, ನನ್ನ ಜೊತೆಗಿರೋ ಸದಸ್ಯರುಗಳು ಎಲ್ಲರೂ ಸೇರಿ ಮುನ್ನೋರ್ಗೆ ಏನಾದರೂ ಒಂದು ಅವಕಾಶ ಕೊಡಲೇಬೇಕು ಅಂತ ಹೇಳಿ ತೀರ್ಮಾನ ತಗೊಂಡು, ಅದು ತೀರ್ಮಾನ ಯಾರು ತಗೊಂಡವ್ರೆ ಹೆಸ್ರುಗಳು ಹೇಳೋದು ಬೇಡ, ಅವ್ರಿಗೆ ನಾನು ಮೊದಲಿಗೆ ಅಭಾರಿ ಆಗಿದ್ದೀನಿ. ಒಬ್ರು ಹೆಸರು ಹೇಳಿದ್ರೆ ಇನ್ನೊಬ್ರಿಗಿದು, ಆದರೆ ಅದು ಯಾರ್ಯಾರು ಪ್ಲ್ಯಾನ್ ಮಾಡಿದರೆ ನನ್ನ ಮನಸ್ಸಿನಲ್ಲೇ ಇದೆ ಅದು. ಅವ್ರಿಗೆ ನಂಗೆ ಯಾವಾಗ ಅಧ್ಯಕ್ಷನ ಸ್ಥಾನ ಸಿಕ್ಕಿಲ್ಲ, ಕ್ಯಾಟಗಿರಿ ಚೇಂಜ್ ಆಯಿತು ಅಂದಿದ್ದಾಗ ಅವರು ಏನೋ ಒಂದು ಮಾಡಿ ಮುನೋರ್ಗೆ ಆ ಸ್ಥಾನದಲ್ಲಿ ಏನೋ ಒಂದು ಸ್ಥಾನ ಕೊಳ್ಳೇಬೇಕು ಪುರಸಭೆಯಲ್ಲಿ ಅಂತ ದೊಡ್ಡ ಮನಸ್ಸು ಮಾಡಿ ನಾನು ಈ ಪೋಸ್ಟ್ಗೆ ಅರ್ಹತೆ ಇದ್ನೋ ಇಲ್ಲೋ ನಂಗೆ ಇನ್ನೂ ಇನ್ಮೇಲೆ ಗೊತ್ತಾಗೋದು. ಮೊದಲಿಗೆ ಅವ್ರಿಗೆ ಎಲ್ಲರಿಗೂ ನಮ್ಮ MLA ಸಮೇತ ನನ್ನ ಸದಸ್ಯರ ಸಮೇತ ಅಭಾರಿಯಾಗಿ ಅವರಿಗೆ ಫಸ್ಟು ವಂದನೆಗಳು ಹೇಳ್ತೀನಿ. ಹಾಗೂ ನಗರದಲ್ಲಿ ಇವತ್ತು ನನಗೆ ಏನೇ ಅವಕಾಶ ಕೊಟ್ಟಿದ್ದಾರೆ, ಈ ಅವಕಾಶನ ಎಷ್ಟು ತಿಂಗಳಿದೆ ಅಷ್ಟು ತಿಂಗಳೂ ನಾನು ಯಾವ ಟೈಮು ಗಳಿಗೆ ಇಲ್ಲ ಏನೂ ಟೈಮ್ ನೋಡ್ದಿರ ಅದನ್ನು ಸದುಪಯೋಗವಾಗಿ ಸಂತೋಷವಾಗಿ ನಾನು ಪ್ರತಿದಿನ ಕೆಲಸ ಮಾಡೋಕ್ಕೆ ಸಿದ್ಧ ಇದ್ದೇನೆ. ಇದು ನನ್ನ ಮೇಲೆ ಯಾರು ಅಭಿಪ್ರಾಯಕ್ಕೆ ಸ್ಥಾನ ಕೊಟ್ಟಿದ್ದಾರೆ ಅವ್ರಿಗೆಲ್ಲ ಗೌರವ ತರೋ ಕೆಲಸ ಮಾಡ್ತೀನಿ. ಆನೇಕಲ್ ಜನತೆ ಜೊತೆಯಲ್ಲಿ ಹೊಂದಾಣಿಕೆಯಲ್ಲಿ ಎಲ್ಲರ ಜೊತೆ ಸದಸ್ಯರು 27 ಸದಸ್ಯರಿದ್ದಾರೆ, ಇನ್ನು 5 ನಾಮಿನೇಷನ್ ಸದಸ್ಯರಿದ್ದಾರೆ. ಎಲ್ಲರಿಗೂ ವಿಶ್ವಾಸಕ್ಕೆ ತಗೊಂಡು ಈ ಅವಧಿನ ಖಂಡಿತ ನಾನು ಎಲ್ಲರೂ ಗೌರವ ಥರ ನಡ್ಕೊತೀನಿ ಅಂತ ನಾನು ಈ ಮುಖಾಂತರ ತಿಳಿಸ್ಕೊತೀನಿ. ಹಾಗೂ ಇವತ್ತು ಈ ಸ್ಥಾನ ಏನೇ ಸಿಕ್ಕಿದ್ರೂ ನನ್ನ ಮೊದಲಿಗೆ ನನ್ನ ವಾರ್ಡಿನ ನನ್ನ ಮತದಾರರು, ನನ್ನ ಮತದಾರ ದೇವರುಗಳು, ಅವರು ನನಗೆ ಆ ಕೌನ್ಸಿಲರ್ ಮಾಡ್ದಿರತ್ತ ಇದ್ದರೆ ಆ ಸ್ಥಾನ ಈ ಸ್ಥಾನಕ್ಕೂ ನಾನು ಬರೋಕೆ ಆಗ್ತಾ ಇರಲಿಲ್ಲ. ಅವ್ರಿಗೆ ಮೊದಲಿಗೆ ನನ್ನ ವಾರ್ಡಿನ ಎಲ್ಲ ಮತದಾರರಿಗೆ ಅವ್ರಿಗೂ ಧನ್ಯವಾದಗಳು ಹೇಳ್ತೀನಿ. ಇಡೀ ನಮ್ಮ ಕುಲ ಬಾಂಧವರು ಇವತ್ತು ನಮಾಜಿ ಆದಮೇಲೆ ಎಲ್ಲರೂ ಬಂದು ನಿಮ್ಮ ಜೊತೆಗೆ ನಾವು ಇದ್ದೀರಿ, ಈ ಸ್ಥಾನಕ್ಕೆ ನೀವು ಕುತ್ಕೊಂಡು ಒಂಟಿಯಾಗಿ ಕುತ್ಕೊಳ್ಬಾರ್ದು, ನಾವೆಲ್ಲ ಇಂಥ ದಿನ ಬರ್ತೀರಿ ಜೊತೆಗೆ, ಅಂಥ ದಿನ ನೀವು ದಿನಾನ ಫಿಕ್ಸ್ ಮಾಡಿ ಅಂತ ಎಲ್ಲರೂ ಹೇಳಿದರು. ಅದಕ್ಕೆ ಈ ದಿನ ನಾನು ಫಿಕ್ಸ್ ಮಾಡಿ ಶುಕ್ರವಾರ ನಮಾಜಿ ಮುಗಿಸ್ಕೊಂಡು ಎಲ್ಲರೂ ನನ್ನ ಜೊತೆಗೆ ಬಂದಿದ್ದಾರೆ. ನನ್ನ ಕುಲ ಬಾಂಧವರಿಗೂ ಅವ್ರಿಗೂ ಧನ್ಯವಾದಗಳು ಹೇಳ್ತೀನಿ. ಇಡೀ ಆನೇಕಲ್ ಜನತೆಗೆ ಈ ಸ್ಥಾನ ನನ್ಗೆ ಕೊಟ್ಟಿರೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಹೇಳ್ತೀನಿ.